ರಾತ್ರಿ ಹನ್ನೊಂದು ಮೂವತ್ತು. ಈ ಸಾಂಗ್ನ ನಾವು ತುಂಬಾ ಮಿಸ್ ಮಾಡ್ಕೋತಿರೋ ನನ್ನ ಗೆಳತಿ ಗೌತಮಿ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಈಗ ಇನ್ನೂ ಬಿಗ್ ಬಾಸ್ ಮುಗ್ದಿಲ್ಲ, ಬಿಗ್ ಬಾಸ್ ಮುಗ್ದಿಲ್ಲ. ಸೊ ಯಾಕಪ್ಪ ಈಗ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ಕೋತೀರಾ? ಎಸ್, ಹೇಳ್ತೀನಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಏನಪ್ಪ ವಿಚಾರ ಅಂತಂದರೆ, ಇನ್ನು ಬಿಗ್ ಬಾಸ್ ಲಾಸ್ಟ್ ದಿನ ಶುಕ್ರವಾರ ರಾತ್ರಿ ಈಗ ಹತ್ತು ಐವತ್ತು. ಎಲ್ಲಾರ್ದು ಅವ್ರದ್ದೊಂದು ರೀಕ್ಯಾಪ್ ಏನು ತೋರಿಸ್ಬೇಕು, ಎಲ್ಲನೂ ತೋರಿಸಾಯಿತು. ಎಲ್ಲರ ಬಗ್ಗೆನೂ ಅವರು ಒಂದು ಜರ್ನಿ ಬಗ್ಗೆ ಒಂದು ವಿ ಟಿ ಏನು ಹಾಕಬೇಕಾಗಿತ್ತು ಅದನ್ನು ಹಾಕಾಯಿತು. ಸೊ ಆ ವಿ ಟಿ ಬಗ್ಗೆ, ಆ ರೀಕ್ಯಾಪ್ಗಳ ಬಗ್ಗೆ, ಮತ್ತು ಆ ಒಂದು ವೋಟಿಂಗ್ ಸೆಷನ್ ಏನಿತ್ತು, ಜನಗಳು ಬಂದು ಅಷ್ಟು ಜನನೂ ಬಂದು ಅಷ್ಟು ಜನದ ಮುಂದೆ ಒಂದು ವೋಟನ್ನ ಕೇಳುವಂಥದ್ದು ಏನಿತ್ತು, ಆ ಪ್ರೊಸೀಜರು ಇವಾಗ ಕ್ಲೋಸ್ ಆಯಿತು. ಅದಕ್ಕೆ ಆ ಪ್ರೊಸೀಜರ್ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ, ಯಾರ್ಯಾರ ಬಗ್ಗೆ ಏನು ಅಂತ. ಸೊ ಹಾಗಾಗಿ ದಯವಿಟ್ಟು ಈ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಬಗ್ಗೆ ಒಂದು ಹತ್ತು ದಿನದ ವೀಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡಿಲ್ಲ. ಹತ್ತು ದಿನದ ಮಾತ್ರ ಈ ವಿಡಿಯೋ ಮಾಡ್ತಾ ಇರೋದು, ಯಾಕಂದರೆ ಫೈನಲ್ ಅಂತ ಬಂತು, ಯಾರಾದರೂ ಒಳ್ಳೆಯವ್ರಿಗೆ ಗೆಲ್ಸೋಣ, ಒಳ್ಳೆಯವ್ರಿಗೆ ವೋಟ್ ಮಾಡ್ಸೋಣ ಅಂತ. ಸೊ ಹಾಗಾಗಿ ನನ್ನ ಒಪಿನಿಯನ್ ಹೇಳಬೇಕು. ಮೊದಲನೇ ದಿನದಿಂದ ಅಂದರೆ ಏನಿತ್ತು ಅಷ್ಟು ದಿನದ ವೀಟಿಗಳನ್ನ ತೋರಿಸೋದ್ರಲ್ಲಿ ನಿನ್ನೆ ಯಾರ್ಯಾರು ತೋರಿಸೋದ್ರಪ್ಪ ಅಂತಂದರೆ ಮೋಕ್ಷಿತ್ ಅವ್ರು ತೋರಿಸಿದ್ರು, ಹನುಮಂತ್ ಅವ್ರು ತೋರಿಸಿದ್ರು, ಹಾಗೆ ತ್ರಿವಿಕ್ರಮ್ ಅವ್ರದ್ದು ತೋರಿಸಿದ್ರು. ಮೂರು ಜನದ್ದು ತುಂಬ ಇಷ್ಟ ಆಯಿತು. ಅದರಲ್ಲಿ ಹನುಮಂತ್ ಅವ್ರದ್ದು ತುಂಬ ಇಷ್ಟ ಆಯಿತು ನನಗೆ. ಇವತ್ತು ಎಲ್ಲರೂ ಕಾಯ್ತಾ ಇದ್ದಿದ್ದು ಉಗ್ರ ಮಂಜು ಅವ್ರ ಬಗ್ಗೆ. ಸೊ ನನಗಂತೂ ಯಾವ ಲೆವೆಲ್ಗೂ ಬೇರೆ ಲೆವೆಲ್ಗೆ ಇಷ್ಟ ಆಗೋಯ್ತು. ಯಾಕಂದರೆ ಉಗ್ರ ಮಂಜುಗೆ ನಾನೇನು ಸ್ಟಾರ್ಟಿಂಗಿಂದ ಫ್ಯಾನ್ ಅಲ್ಲ, ಬಟ್ ನಾನು ತುಂಬ ಜನ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಫ್ಯಾನ್ಸ್ಗಳಾಗ್ಬಿಡ್ತಾರೆ. ಬಿಗ್ ಬಾಸ್ನ ನೀವು ವಾಚ್ ಮಾಡ್ತಾ ಇದ್ರೆ ಇವತ್ತು ಇವ್ರು ಇಷ್ಟ ಆಗ್ಬೋದು, ಮುಂದಿನ ವಾರ ಅವ್ರು ಇಷ್ಟ ಆಗದೇ ಇರ್ಬೋದು, ಬೇರೆಯವ್ರು ಇಷ್ಟ ಆಗ್ಬೋದು, ರಜತ್ ಅವ್ರು ಬಂದ ತಕ್ಷಣ ರಜತ್ ಅವ್ರು ಇಷ್ಟ ಆಗ್ಬೋದು, ಆ ಥರ ಕ್ಯಾಟಗರಿ. ಬಟ್ ಫೈನಲ್ ಅಂತ ಬಂದಾಗ ಟೋಟಲ್ ಓವರಾಲ್ ನಾವು ಏನು ಒಂದು ಜರ್ನಿ ನೋಡ್ಕೊಂಬಂದಿರ್ತೀವಿ, ಅದರಲ್ಲಿ ಯಾರು ಉತ್ತಮರು ಯಾರು ಅಂತ ಹುಡ್ಕಕ್ಕೆ ಹೋದಾಗ ನಿನ್ನೆ ಇದ್ರಲ್ಲಿ ಅವ್ರು ಮೂರು ಜನ, ಇವತ್ತು ಮೊದಲನೇದಾಗಿ ಭವ್ಯ ಅವ್ರು ಬರ್ತಾರೆ, ಆಮೇಲೆ ಉಗ್ರ ಮಂಜು ಅವ್ರು ಬರ್ತಾರೆ, ಉಗ್ರ ಮಂಜು ಆದಮೇಲೆ ರಜತ್ ಬುಜ್ಜಿ ಅವ್ರು ಬರ್ತಾರೆ. ಬುಜ್ಜಿ ಅವ್ರದ್ದು ಚೆನ್ನಾಗಿತ್ತು, ಭವ್ಯ ಅವ್ರದ್ದು ಚೆನ್ನಾಗಿತ್ತು. ಅದರಲ್ಲಿ ಇಷ್ಟ ಆಗಿದ್ದು ಯಾರ್ದಪ್ಪ ಅಂತಂದರೆ ಹನುಮಂತು ಅವ್ರದ್ದು. ಏನಕ್ಕೆ ಹನುಮಂತು ಅವ್ರದ್ದು ಇಷ್ಟ ಆಯಿತು ಅಂತಂದರೆ ಹನುಮಂತು ಅವ್ರ ಸರಳ ವ್ಯಕ್ತಿತ್ವ, ಅದಕ್ಕೆ ಆ ಕಾರಣಕ್ಕೆ ಇಷ್ಟ ಆಯಿತು. ಆಮೇಲೆ ತ್ರಿವಿಕ್ರಮ್ ಅವ್ರು ಎಲ್ಲೋ ಒಂದು ಕಡೆ ಅವ್ರದ್ದು ಜ ಅವ್ರದ್ದು ಫಾದರ್ ಬಗ್ಗೆ ಎಲ್ಲ ಹೇಳ್ಕೊಂಡಿದ್ದು ಓಕೆ, ಅದೆಲ್ಲ ಓಕೆ, ಬಟ್ ಇಷ್ಟ ಆಯಿತು. ಅದೆಲ್ಲ ನೋಡೋಕೆ ಹೋದರೆ ಮೋಕ್ಷಿತ್ ಅವ್ರದ್ದು ಮೋಕ್ಷಿತ್ ಅವ್ರದ್ದು ಆಚೆ ಕಡೆ ಒಂಥರ ಓಡ್ತಾ ಇದೆ, ಒಳಗಡೆ ಒಂಥರ ಓಡ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ಜಡ್ಜ್ ಮಾಡೋಕ್ಕೋಗಲ್ಲ, ಇಷ್ಟ ಆಯಿತು. ಇನ್ನು ಇವತ್ತು ಬಂದರೆ ಭವ್ಯ ಅವರು, ಭವ್ಯ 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 ಏನು ಭವ್ಯ, ನೀ ನಿಜವಾಗ್ಲೂ ಹೇಳ್ತೀನಿ ಕೇಳಿ ಭವ್ಯ, ಇಡೀ ಸೀಸನ್ ಇಷ್ಟು ದಿನದ ಸೀಸನಲ್ಲಿ ಇಷ್ಟು ದಿನದಲ್ಲಿ ನನಗೆ ಇಷ್ಟ ಆಗದಿರೋ ಕ್ಯಾರೆಕ್ಟರ್ ಅಂದರೆ ನಿಂದೇನೆ. ನಿನ್ನ ಆಟ ಸಾವಿರ ಆಡಿರ್ಬೋದು, ಸಾವಿರ ಗೆದ್ದಿರ್ಬೋದು, ಎರಡು ಸರಿ ಕ್ಯಾಪ್ಟನ್ ಆಗಿರ್ಬೋದು ಭವ್ಯ, ಆದರೆ ನಿಂದು ವ್ಯಕ್ತಿತ್ವ ಮಾತು ಮತ್ತು ನನಗೆ ಏನು ಇಷ್ಟ ಆಗಲಿಲ್ಲ. ಏನಕ್ಕೆ ಅಂತಂದರೆ ನೀನು ಹೇಳಿದ್ದು ನಮ್ಮ ತಂದೆ ಬಾತ್ರೂಮಲ್ಲಿ ಜಾರು ಬಿದ್ದರು, ಅದಕ್ಕೆ ಅವ್ರಿಗೆ ಇಲ್ಲಿ ಇದಕ್ಕೆ ಗಂಟ್ಲ ಹತ್ರ ಸಮಸ್ಯೆ ಆಯಿತು, ಹಂಗೆ ಹಿಂಗೆ ತುಂಬ ಕಷ್ಟಪಡ್ತಾ ಇದ್ದೀವಿ ನಾವು ಇದು ಮಾಡೋಕ್ಕೆ, ಅವ್ರನ್ನ ಹಾಸ್ಪಿಟಲ್ ತೋರಿಸ್ತಿಲ್ಲ ಅಂತ. ಬಟ್ ಆದರೆ ನಿಮ್ಮ ಅಕ್ಕ ಬಂದು ನಮ್ಗೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ನಿಮ್ಮ ಅಕ್ಕ ಅವ್ರು ಬಂದು ಅವ್ರದ್ದು ಸ್ವಂತ ಬ್ಯೂಟಿ ಪಾರ್ಲರ್ ಇದೆ ದೊಡ್ಡದು ದೊಡ್ಡ ಮಟ್ಟದಲ್ಲಿ ಅಂತ ಗೊತ್ತಾಯಿತು. ನೀವು ತುಂಬ ಧಾರಾವಾಹಿ ನೋಡಿ ಮಾಡಿದ್ದೀರಾ, ಫಿಲಮ್ ಮಾಡಿದ್ದೀರಾ. ಆಮೇಲೆ ನಿಮ್ಮ ತಂದೆಯವ್ರು ಬಂದಾಗ ಅಷ್ಟೊಂದು ಆ್ಯಕ್ಟಿವೇಟ್ ಆಗಿದ್ರು, ಅವ್ರು ನೋಡಿದ್ರೆ ಆಕ್ಸಿಡೆಂಟ್ ಆಯಿತು ಅಂತಾರೆ, ನೀವು ನೋಡಿದ್ರೆ ಬಾತ್ರೂಮಲ್ಲಿ ಬಿದ್ದರು ಅಂತೀರಾ. ಸೊ ನಿಮ್ಮದು ಓವರ್ ಆಲ್ ಕ್ಯಾರೆಕ್ಟರ್, ನಿಮ್ಮದು ಮೈಂಡ್ ಬರೀ ದುಡ್ಡಿನ ಮೇಲೆ ಇರೋದು, ಕಪ್ ಮೇಲಲ್ಲ. ನಿಮಗೆ ದುಡ್ಡಿನ ಅವಶ್ಯಕತೆ ನಿಮ್ಮ ಸ್ವಾರ್ಥಕ್ಕೆ ಎಷ್ಟಿರ್ಬೋದೋ ಗೊತ್ತಿಲ್ಲ, ಬಟ್ ನೀವು ತುಂಬ ಮಿಸ್ಗೈಡ್ ಮಾಡಿದ್ದೀರ ಜನಗಳನ್ನ. ಅದು ನಿಮ್ಮ ತಪ್ಪು ಮಾಡಿರೋದು ತುಂಬ ಅರ್ಥ ಆಗೋಯ್ತು, ಇದರಿಂದಂತೂ ಗೊತ್ತಾಗೋಯ್ತು. ಇನ್ನು ನೆಕ್ಸ್ಟ್ ಬಂದರೆ ಬುಜ್ಜಿಯವರು ಈಗ ತಾನೇ ಮುಗೀತು ಬುಜ್ಜಿಯವ್ರದ್ದು. ಏ ಸಖತ್ತಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಬುಜ್ಜಿಯವ್ರನ್ನ. ಆಯಪ್ಪ ನನಗೆ ಆಚೆ ಕಡೆ ಹೆಂಗಿರ್ತಾರೆ ಒಳಗಡೆ ಹಂಗಿರೋಕೆ ಟ್ರೈ ಮಾಡಿದೆ, ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಕೊಟ್ಟಿದ್ದಾನೆ. ಒಂದು ಸಣ್ಣ ಪುಟ್ಟ ತಪ್ಪಾಗ್ಬೋದು, ಆಗಿದೆ, ಅದೇನು ಮಾಡೋಕ್ಕಾಗಲ್ಲ. ಬುಜ್ಜಿ ಅವ್ರದ್ದು ಓಕೆ. ಯಾರ್ಯಾರ್ದು ಏನೇನು ವೋಟಿಂಗ್ ಪ್ರಕಾರ ಯಾವ ಥರ ಬರ್ಬೋದು ಅಂತ ಕಳೆದ ವೀಡಿಯೋದಲ್ಲಿ ಒಂದು ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಹಿಂದಿನ ವೀಡಿಯೋ ಹೋಗಿ ನೋಡಿ. ಇದಾದಮೇಲೆ ಯಾರು ಗೆಲ್ಬೋದು ಅಂತ ವೀಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ಆಲ್ರೆಡಿ ರೆಡಿ ಇದೆ, ಅದನ್ನೇ ನೆಕ್ಸ್ಟ್ ಹಾಕ್ತೀನಿ. ಇದಾದಮೇಲೆ ಮೊದಲು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಉಗ್ರ ಮಂಜು ಅವ್ರದ್ದು ಕೊಟ್ಟರು ಬಿಡು ವೀಡಿಯೋನ ನೀವು ನೋಡ್ತೀರ, ಯಾರ್ಯಾರು ನೋಡಿದ್ರೆ ಪ್ರತಿಯೊಬ್ಬರಿಗೂ ಇಷ್ಟ, ಶತ್ರುಗಳಿಗೂ ಇಷ್ಟ ಆಗಿರ್ತದೆ. ಏನಿಲ್ಲ ಉಗ್ರ ಮಂಜು ಹತ್ರ ಏನಿಲ್ಲ ಅಂತ ಕೇಳಿ. ಒಬ್ಬ ಕಾಮಿಡಿ ಆ್ಯಕ್ಟರು, ಒಬ್ಬ ಫೈಟರು, ಒಬ್ಬ ಅಣ್ಣ, ಒಬ್ಬ ಸ್ನೇಹಿತ. ಒಬ್ಬೊಬ್ಬೊಬ್ಬೊಬ್ಬ ಉಗ್ರ ಮಂಜು ಅವ್ರ ಬಗ್ಗೆ ಹೇಳಿದ್ ಕೇಳ್ಬಿಟ್ಟು ನಮಗೆ ಒಂಥರ ಅಲ್ಲಿ ಮೈ ರೋಮಾಂಚನ ಆಗೋಯ್ತು. ಎಕ್ಸ್ಟ್ರಾಡಿನರಿ. ಸುಮ್ಮ ಸುಮ್ಮನೆ ಹೊಗಳ್ತಾ ಇಲ್ಲ ನಾನು. ಓಟ್ ನೀವು ಯಾರಿಗಾರು ಮಾಡ್ಕೊಳ್ಳಿ, ಯಾರ್ಯಾರು ಗೆಲ್ಬೋದು. ಬಟ್ ಫೈನಲಲ್ಲಿ ಇಂಥ ವ್ಯಕ್ತಿ ಗೆಲ್ಲಬೇಕು, ಇಂಥ ವ್ಯಕ್ತಿ ಹೋಗಿ ಟಾಪ್ ಟೂಲ್ ಇರಬೇಕು ಅಂತಂದರೆ ಟಾಪ್ ಟೂ ಅಲ್ಲಿ ಒಬ್ಬ ಉಗ್ರ ಮಂಜು ಆಗಿರಲೇಬೇಕು. ಇನ್ನು ಮಿಕ್ಕಿದವ್ರು ಯಾರಾದರೂ ಆಗಲಿ, ಹನುಮಂತನವ್ರು ಆಗಿರ್ಬೋದು, ಇಲ್ಲ ಅಂತಂದರೆ ರಜತರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತರ ಆಗಿರ್ಬೋದು. ಇಷ್ಟು ಚಂದಲ್ಲಿ ಯಾರು ಬೇಕಾದರೂ ಹೋಗಿ ಫೈನಲಲ್ಲಿ ಇನ್ನೊಂದು ಕೈ ಆಗಿರಲಿ, ಉಗ್ರ ಮಂಜು ಅವ್ರು ಮಾತ್ರ ಇನ್ನೊಂದು ಕೈ ಇರಲೇಬೇಕು. ಏನಂತೀರಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಉಗ್ರ ಮಂಜು ಅವರು ಟಾಪ್ ಟೂ ಅಲ್ಲಿ ಒಂದು ಕೈ ಉಗ್ರ ಮಂಜು ಅವ್ರದ್ದು ಇರಬೇಕು, ಗೆಲುವು ಯಾರಿಗಾರ ಸಿಗಲಿ ಅನ್ನೋಂತ ಅಂತ ನನ್ನ ಅನಿಸಿಕೆ. ಅದು ನಿಜ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಉಗ್ರ ಮಂಜು ಅವ್ರು ಬಿಟ್ಟು ಯಾರು ಟಾಪ್ ಒನ್ ಟಾಪ್ ಟೂ ಇರಬೇಕು ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಉಗ್ರ ಮಂಜು ಅವ್ರ ವಿಡಿಯೋಗೆ ನಾನಂತೂ ಫುಲ್ ಫ್ಯಾನ್ ಫಿದಾಗೋಗಿದ್ದೀನಿ. ಅದು ಅವ್ರ ವ್ಯಕ್ತಿತ್ವದ ಪ್ರಕಾರ ಹೋದರೆ ಎಲ್ಲನೂ ಕೊಟ್ಟವ್ರು ಕೊಡು, ಫುಲ್ ಪ್ಯಾಕೇಜ್, ಉಗ್ರ ಮಂಜುದ ಫುಲ್ ಪ್ಯಾಕೇಜ್ ಅಷ್ಟೇ ಈ ವಿಡಿಯೋದಲ್ಲಿ ಹೇಳೋಕ್ಕಾಗೋದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇದ್ರೆ ಒಳ್ಳೊಳ್ಳೆ ವಿಡಿಯೋ ಬರುತ್ತೆ. ಹಾಗೆ ಲಾಯರ್ ಜಗದೀಶ್ ಅವ್ರಿಗೆ ಸರಿಯಾಗಿ ಹೊಡೆದ್ಬಿಟ್ಟವ್ರೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಮುಖ ಮುತಿ ಎಲ್ಲ ಹೊಡೆದಾಕ್ಬಿಟ್ಟವ್ರೆ ಲಾಯರ್ ಜಗದೀಶ್ ಅವ್ರಿಗೆ. ಈಗ ಹತ್ತು ನಿಮಿಷದಿಂದ ಆಗಿರೋದು, ಶುಕ್ರವಾರ ಅಂದರೆ ಇವತ್ತು ಸಾಯಂಕಾಲ ಆಗಿರೋದು, ಒಂದು ಏಳು ಗಂಟೆ ಏಳುವರೆ ಸುಮಾರಲ್ಲಿ ಆಗಿರೋದು. ಈಗ ಬರೀ ಅರ್ಧ ಗಂಟೆ ಒನ್ ಅವರ್ ಆಗಿದೆ. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.